ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟ Vijay Ragavendra ಪತ್ನಿ spandana ಸಾವನ್ನಪ್ಪಿ ಒಂದು ವರ್ಷ ಆಯಿತು. ಬ್ಯಾಂಕಾಕ್ಗೆ ಫ್ರೆಂಡ್ಸ್ ಜೊತೆ ಟ್ರಿಪ್ಗೆ ಹೋಗಿದ್ದವರು ಮತ್ತೆ ಮರಳಿ ಬಂದಿದ್ದು ಹೆಣವಾಗಿ. ಇದೆಲ್ಲ ಆಗಿ ಒಂದು ವರ್ಷ ಆಗೋಯ್ತು. ಜೀವಕ್ಕೆ ಜೀವ ಆಗಿದ್ದ ಸ್ಪಂದನಾರನ್ನ Vijay Ragavendra ಕಳ್ಕೊಂಡು ಮುನ್ನೂರ ಅರವತ್ತು ದಿನಗಳೇ ಉರುಳಿ ಹೋದ್ವು. ಹೀಗಾಗಿ Vijay Ragavendra ಬಗ್ಗೆ ಒಂದಿಷ್ಟು ವಿಷಯಗಳನ್ನ ಹೇಳೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಿದ್ದೇವೆ. ಆತ್ಮೀಯರೇ, Vijay Ragavendra ಬಗ್ಗೆ ನಿಜಕ್ಕೂ ಹೆಮ್ಮೆ ಅನ್ಸುತ್ತೆ. ಭೂಮಿ ಮೇಲೆ ಇಂಥ ಗಂಡಂದಿರು ಸಹ ಇದಾರ ಅಂತ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ Vijay Ragavendra ಅವರಂತ ಗಂಡ ಸಿಗೋದಕ್ಕೆ ನಿಜವಾಗಿಯೂ ಪುಣ್ಯ ಮಾಡಿರ್ಬೇಕು. spandana ಇದ್ದಾಗ ಅವರನ್ನ ಅದೆಷ್ಟು ಪ್ರೀತಿ ಮಾಡ್ತಾ ಇದ್ರು ಅನ್ನೋದನ್ನ ವರ್ಣಿಸೋದಕ್ಕೂ ಸಾಧ್ಯ ಇಲ್ಲ. ಹೆಂಡತಿ ಇಲ್ಲದೆ ಒಂದೇ ಒಂದು ಕ್ಷಣವೂ ಇದ್ದವರಲ್ಲ. ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸಿ ಜೀವಕ್ಕಿಂತ ಮಿಗಿಲಾಗಿ ನೋಡ್ಕೊಂಡವರು Vijay Ragavendra. ಪ್ರೀತಿ ಪ್ರೇಮ ಗಂಡ ಹೆಂಡತಿ ಅನ್ನೋ ಪದಕ್ಕೆ ಉದಾಹರಣೆಯಂತಿದ್ದವರು ಈ ಜೋಡಿ. ಆದ್ರೆ ಭಗವಂತನಿಗೆ ಇವರು ಖುಷಿಯಾಗಿರೋದು ಅದ್ಯಾಕೋ ಇಷ್ಟ ಆಗ್ಲಿಲ್ವೇನೋ. spandana ಹೋಗಿ ವರ್ಷವೇ ಉರುಳೋಯ್ತು. spandana ಇಲ್ಲದೆ ಒಂದೇ ಒಂದು ದಿನವೂ ಇರಲಾರದೆ ಇರ್ತಾ ಇದ್ದ ವಿಜಯ್ ಈ ಒಂದು ವರ್ಷವನ್ನ ಅದ್ಹೇಗೆ ಕಳೆದ್ರೋ, ಅದರಲ್ಲೂ Vijay Ragavendra ಅವರ ಮಗ ಹೇಗಿದ್ದಾರೆ, ಮದುವೆ ಬಗ್ಗೆ ಏನಾದ್ರೂ ಸುಳಿವು ಕೊಟ್ಟಿದ್ದಾರಾ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಮೊದಲು Vijay Ragavendra spandana ಇಲ್ಲದೆ ಒಂದು ವರ್ಷ ಅದೇ ಕಳೆದ್ರು ಅನ್ನೋದನ್ನ ಹೇಳ್ಬಿಡ್ತೀವಿ. ಆಮೇಲೆ ಇವರ ಮದುವೆ ಬಗ್ಗೆ ಮಾತಾಡ್ತಾ ಹೋಗ್ತೀವಿ. ಆತ್ಮೀಯರೇ, spandana ಇಲ್ಲದೆ Vijay Ragavendra ಹೇಗಿದ್ರು ಅನ್ನೋದಕ್ಕೆ ಪ್ರತಿ ತಿಂಗಳು ಅವರು ಹಾಕ್ತಾ ಇದ್ದ ಪೋಸ್ಟ್ಗಳೇ ಸಾಕ್ಷಿ. spandana ಸಾವನ್ನಪ್ಪಿದ್ದು ಕಳೆದ ಆಗಸ್ಟ್ ಆರರಂದು. ಇದಾದ ಬಳಿಕ ಅಂದ್ರೆ ಸೆಪ್ಟೆಂಬರ್ನಿಂದ ಶುರುವಾದ Vijay Ragavendra ಅವರ ಪೋಸ್ಟ್ ನಿನ್ನೆವರೆಗೂ ಒಂದೇ ಒಂದು ತಿಂಗಳು ಸಹ ತಪ್ಪಿಸದಂತೆ ಅಪ್ಲೋಡ್ ಮಾಡಿದ್ದಾರೆ. ಪತ್ನಿ ಸಾವನ್ನಪ್ಪಿದ ಆರನೇ ತಾರೀಕಿನಂದು ಪ್ರತಿ ತಿಂಗಳು ಸಹ ಸೋಷಿಯಲ್ ಮೀಡಿಯಾದಲ್ಲಿ ಒಂದೊಂದು ಪೋಸ್ಟ್ ಹಾಕ್ತಾ ಇದ್ರು. ತಮ್ಮ ಹೆಂಡತಿಯನ್ನ ಅದೆಷ್ಟು ಮಿಸ್ ಮಾಡ್ಕೊಳ್ತಿದ್ದಾರೆ ಅನ್ನೋದನ್ನ ಈ ಪೋಸ್ಟ್ ಮೂಲಕವೇ ವ್ಯಕ್ತಪಡಿಸ್ತಾ ಇದ್ರು. ಆತ್ಮೀಯರೇ, ನಟ ವಿಜಯ್ ಪತ್ನಿಗೆ ತುಂಬಾನೇ ಡಿಪೆಂಡ್ ಆಗಿದ್ರು. ಯಾವುದೇ ಕೆಲಸ ಮಾಡಬೇಕಿದ್ರೆ, ಏನೇ ಆಗಬೇಕಿದ್ರು ಬೆಳಿಗ್ಗೆ ಎದ್ದಾಗಿನಿಂದ ಹಿಡಿದು ಕೆಲಸಕ್ಕೆ ಹೊರಗೆ ಹೋಗೋವರೆಗೂ ಸ್ಪಂದನಾರೇ ಬೇಕಿತ್ತು. ಅಷ್ಟರ ಮಟ್ಟಿಗೆ ಹೆಂಡತಿಯನ್ನ ಅವಲಂಬಿತರಾಗಿದ್ರು. ಒಂದೇ ಒಂದು ದಿನ ಬಿಟ್ಟಿರಲಾಗದಷ್ಟು ಹಚ್ಕೊಂಡಿದ್ದವರು ಏಕಾಏಕಿ ದೂರ ಆದ್ರೆ ಹೇಗಾಗಬೇಡ ಹೇಳಿ. ಮನೆಯ ಯಾವ ಮೂಲೆಗೆ ಹೋದ್ರೂ ಪತ್ನಿ ಇಲ್ಲ, spandana ಅಂತ ಕರೆದ್ರೆ ಬರೋರಿಲ್ಲ, ಬೆಳಗೆದ್ದು ಕಾಫಿ ಕೊಡೋರಿಲ್ಲ, ತಿಂಡಿ ಕರೆದು ತಟ್ಟೆ ಇಡೋರಿಲ್ಲ. ಸುಮಾರು ಮೂರ್ನಾಲ್ಕು ತಿಂಗಳ ಕಾಲ Vijay Ragavendra ಅನುಭವಿಸಿದ್ದು ಅಕ್ಷರಶಃ ನರಕ.
ಪತ್ನಿಯನ್ನ ನೆನೆಸ್ಕೊಂಡು ಅದೆಷ್ಟು ಬಾರಿ ಕಣ್ಣೀರು ಸುರಿಸಿದ್ದಾರೋ ಅವರಿಗೆ ಗೊತ್ತು. ಅದನ್ನ ಲೆಕ್ಕ ಹಾಕೋದಕ್ಕೂ ಸಾಧ್ಯ ಇಲ್ಲ ಬಿಡಿ. Vijay Ragavendra ಅವರೇ ಪತ್ನಿಯನ್ನ ಇಷ್ಟು ಹಚ್ಕೊಂಡಿದ್ರು ಅಂದಮೇಲೆ ಅವರ ಮಗನ ಸ್ಥಿತಿ ಹೇಗಾಗಿರ್ಬೇಡ ಹೇಳಿ. ಶೌರ್ಯ ಅಂದ್ರೆ ತಾಯಿ ಪಾಲಿನ ಮುದ್ದಿನ ಮಗ, ಅಮ್ಮನ ತೋಳಲ್ಲೇ ಬೆಳೆದ ಕಂದ ಇದು. ಸ್ಪಂದನ ಮಾತನಾಡೋದು ತುಂಬಾ ಕಮ್ಮಿ, ಮೂರ್ ಮಾತನಾಡಿದ್ರೆ ಹೆಚ್ಚು, ಎರಡು ಮಾತನಾಡಿದ್ರೆ ಕಮ್ಮಿ ಅನ್ನುವಂತಿದ್ರು. ಸೇಮ್ ತಾಯಿ ಗುಣವೇ ಶೌರ್ಯನಿಗೆ ಬಂದಿರೋದು. ಶೌರ್ಯ ಸಿಕ್ಕಾಪಟ್ಟೆ ಸೈಲೆಂಟ್, ಮನಬಿಚ್ಚಿ ಮಾತನಾಡೋದು ತುಂಬಾ ಕಮ್ಮಿ. ಹೀಗಾಗಿಯೇ ತಾಯಿ ಜೊತೆಗೆ ಹೆಚ್ಚು ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡಿದ್ರು. ಆದ್ರೆ ಇದ್ದಕ್ಕಿದ್ದಂತೆ ತಾಯಿ ಕಣ್ಮರೆಯಾಗಿದ್ದಾಗ ಶೌರ್ಯ ಪಟ್ಟ ಪಾಡು ದೇವರಿಗೆ ಪ್ರೀತಿ. ಕುಂತ್ರು ನಿಂತ್ರು ಅಮ್ಮ ಅಮ್ಮ ಅಂತಿದ್ದ ಶೌರ್ಯ ತಾಯಿಯನ್ನ ನೋಡದೆ ಅದೆಷ್ಟು ಅತ್ತಿದ್ರು, ಅದೆಷ್ಟು ದಿನ ಕನಸಲ್ಲಿ ಕನವರಿಸ್ತಾ ಇದ್ರು. Vijay Ragavendra ಒಬ್ರಿಗೆ ಮಾತ್ರ ಗೊತ್ತು. ಶಾಲೆಯಿಂದ ಬಂದ ತಕ್ಷಣ ಕರೆದು ಉಪಚರಿಸೋರಿಲ್ಲ, ಹೋಮ್ವರ್ಕ್ ಮಾಡಿಸೋರಿಲ್ಲ, ಬೆಳಿಗ್ಗೆ ಶಾಲೆಗೆ ರೆಡಿ ಮಾಡಿ ಕಳ್ಸೋರಿಲ್ಲ. ತಾಯಿ ಇಲ್ಲದ ಮಗುವಿಗೆ ಯಾರು ಏನೇ ಮಾಡಿದ್ರೂ ಅದು ತೃಣಕ್ಕೆ ಸಮಾನ ಬಿಡಿ. ಆತ್ಮೀಯರೇ, Vijay Ragavendra ಅವರ ಮದುವೆ ವಿಷಯಕ್ಕೆ ಬರ್ತೀವಿ. Vijay Ragavendra ಪ್ರತಿ ಬಾರಿಯೂ ತಮ್ಮ ಪತ್ನಿ ಬಗ್ಗೆ ಪೋಸ್ಟ್ ಹಾಕಿದಾಗಲೆಲ್ಲ ಬರೋ ಸಾಮಾನ್ಯ ಕಮೆಂಟ್ ಅಂದ್ರೆ ಅದು ಅವರ ಮದುವೆ ವಿಷಯ. ಬಹುತೇಕರು ಇನ್ನೊಂದು ಮದುವೆ ಆಗಿ ಸರ್ ಅಂತ ಮೆಸೇಜ್ ಮಾಡೋರೇ ಹೆಚ್ಚು. ಇವತ್ತಿಗೂ ಕೂಡ ಹಲವರು ವಿಜಯ್ ಅವರು ಇನ್ನೊಂದು ಮದುವೆ ಆಗ್ಲಿ ಅನ್ನೋರಿದ್ದಾರೆ. ಆದ್ರೆ ವಿಜಯ್ ಇನ್ನೊಂದು ಮದುವೆ ಅನ್ನೋದನ್ನ ಕನಸು ಮನಸ್ಸಲ್ಲೂ ಊಹಿಸಿಲ್ಲ. ಪತ್ನಿ ಸತ್ತ ದಿನಾಂಕದಂದು ಪ್ರತಿ ತಿಂಗಳು ಮಿಸ್ ಮಾಡದೆ ಪೋಸ್ಟ್ ಹಾಕ್ತಾ ಇದ್ರು ಅಂದ್ರೆ ಅದರಲ್ಲೇ ಅರ್ಥ ಮಾಡ್ಕೊಳ್ಳಿ. Vijay Ragavendra ಮನಸ್ಸಿನಿಂದ ಸ್ಪಂದನ ದೂರ ಆಗೋದು ಅಂದ್ರೆ ಅದು ಕನಸಿನ ಮಾತೆ. ಈಗಿನ ಕಾಲದಲ್ಲಿ ಪತ್ನಿ ದೂರ ಆದ್ರೆ ಅಥವಾ ಪತ್ನಿ ಸಾವನ್ನಪ್ಪಿದ್ರೆ ತಿಂಗಳು ಕಳೆಯೋದ್ರೊಳಗೆ ಮತ್ತೊಂದು ಮದುವೆಗೆ ಸಿದ್ಧರಾಗಿರ್ತಾರೆ. ಮಕ್ಕಳ ಬಗ್ಗೆ ಯೋಚನೆ ಮಾಡೋದಿರಲಿ, ಅವರ ಬದುಕು ಹೇಗೆ ಅನ್ನೋ ಚಿಂತೆಯೂ ಇಲ್ಲದೆ ಹಸೆಮಣೆ ಏರೋರಿದ್ದಾರೆ. ಇಂಥವರ ಮಧ್ಯೆ ನಟ Vijay Ragavendra ಮಾದರಿಯಾಗ್ತಾರೆ. ವಿಜಯ್ ರಾಘವೇಂದ್ರಗೂ ಕೂಡ ಎರಡನೇ ಮದುವೆ ಆಗುವಂತೆ ಹಲವರು ಕಿವಿಮಾತು ಹೇಳೇ ಹೇಳಿರ್ತಾರೆ. ಆದ್ರೆ viji ಒಪ್ಕೊಳ್ಳೋದಿರಲಿ, ಈ ಥರದೊಂದು ಯೋಚನೆಯನ್ನು ಮಾಡಿರಲ್ಲ. ವಿಜಯ್ ಜೊತೆ ಸ್ಪಂದನ ಬಾಳಿದ್ದು ಸ್ವಲ್ಪ ಸ್ವಲ್ಪ ದಿನ ಆದ್ರೂ ನಿಜಕ್ಕೂ ಅವರು ಲಕ್ಕಿ ಬಿಡಿ. ಇಂಥ ಗಂಡ ಅದೆಷ್ಟು ಜನರಿಗೆ ಸಿಗ್ತಾರೆ ಹೇಳಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.